ಏನು ಆನೇಕಲ್ ತಾಲೂಕಲ್ಲಿ ಇಂಡ್ಲವಾಡಿ ಬಳಿರುವಂಥ ಅಂತಾರಾಷ್ಟ್ರೀಯ ಕ್ರಿಕೆಟ್ ಟೂರ್ನಮೆಂಟ್ ಮೈದಾನವನ್ನು ಮಾಡಬೇಕು ಅಂತೇಳಿ ಸರ್ಕಾರ ಈಗಾಗಲೇ ತೀರ್ಮಾನ ತಗೊಂಡಿದೆ. ಈ ತಾಲೂಕಲ್ಲಿ ಮೀಸಲು ಕ್ಷೇತ್ರ ಆಗಿರೋದ್ರಿಂದ, ಆಮೇಲೆ ಇಡೀ ಜಗತ್ತಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಇಡೀ ಜಗತ್ತಿಗೆ ಜ್ಞಾನ ಡೇ ಅಂತ ಆಚರಣೆ ಮಾಡುವಂಥ ಇವತ್ತಿನ ಪರಿಸ್ಥಿತಿಯಲ್ಲಿ ಇವತ್ತು ವಿಮಾನ ನಿಲ್ದಾಣಕ್ಕೆ ಕೆಂಪೇಗೌಡರ ಹೆಸರಿಟ್ಟಿದ್ದಾರೆ, ರೈಲ್ವೆ ನಿಲ್ದಾಣಕ್ಕೆ ಸಂಗೊಳ್ಳಿ ರಾಯಣ್ಣನ ಹೆಸರಿಟ್ಟಿದ್ದಾರೆ, ಬೆಂಗಳೂರು ಬಸ್ ನಿಲ್ದಾಣಕ್ಕೆ ಕೆಂಪೇಗೌಡರ ಹೆಸರಿಟ್ಟಿದ್ದಾರೆ. ಇವತ್ತು ಜ್ಞಾನ ಇಡೀ ಪ್ರಪಂಚಕ್ಕೆ ಜ್ಞಾನವನ್ನು ಕೊಟ್ಟಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರನ್ನು ಇಡೋದ್ರಿಂದ, ಅದರಲ್ಲಿ ವಿಶೇಷವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೂಡ ಕ್ರಿಕೆಟನ್ನು ಆಡ್ತಾರಂತ ಕ್ರಿಕೆಟ್ ಅಭಿಮಾನಿ ಕೂಡ ಆಗಿದ್ದರು. ಅದಕ್ಕೆ ಇವತ್ತು ನಾವೆಲ್ಲರೂ ಸೇರಿ ಈ ತಾಲೂಕಲ್ಲಿ ನಮಗೆ ಸಿಕ್ಕಿರೋದು ಒಂದು ಭಾಗ್ಯ. ಅದಕ್ಕಾಗಿ ನಾವೆಲ್ಲರೂ ಇವತ್ತು ಸಭೆ ಸೇರಿ ಬಾಬಾ ಸಾಹೇಬ್ ಅಂಬೇಡ್ಕರನ ಹೆಸರನ್ನು ಆ ಕ್ರೀಡಾಂಗಣಕ್ಕೆ ಇಡಬೇಕು ಅನ್ನೋದೇ ನಮ್ಮೆಲ್ಲರ ದಲಿತ ಸಂಘಟನೆಗಳ ಆಶಯ ಆಗಿದೆ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಜಾತಿಗೆ ಅಲ್ಲ, ಇಡೀ ಜಗತ್ತಿಗೆ ಅವರು ಹೆಸರಾಗಿರೋದ್ರಿಂದ ಇವತ್ತು 200 ರಾಷ್ಟ್ರಗಳು ಇವತ್ತೇನು ಕ್ರಿಕೆಟ್ ಏನು ಆಡ್ತಾಯಿದ್ದಾರೆ ಅಂದ್ರೆ ಅದರಲ್ಲಿ ಕೂಡ ಕೆಲವು ರಾಷ್ಟ್ರಗಳು ಮಾತ್ರ ಆಡ್ತಾಯಿದೆ. ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರಿಟ್ಟರೆ ಇಡೀ ಜಗತ್ತಿಗೆ ಇದು ಈ ರಾಜ್ಯದ ಕೀರ್ತಿ ಕೂಡ ಯಶಸ್ವಿ ಆಗ್ತದೆ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದಿಂದಲೇ ನಾವು ಬಂದಿರೋದು ಅಂತೇಳಿ ಇವತ್ತು ಸಿದ್ದರಾಮಯ್ಯರಾಗಿರ್ಬೋದು, ಡಿ.ಕೆ. ಶಿವಕುಮಾರ್ ಆಗಿರ್ಬೋದು, ಸಮಾಜ ಕಲ್ಯಾಣ ಸಚಿವರಾದಂಥ ಮಹದೇವಪ್ಪ ಆಗಿರ್ಬೋದು, ಸತೀಶ್ ಜಾರಕಿಹೊಳಿ ಆಗಿರ್ಬೋದು, ಪ್ರಿಯಾಂಕ ಖರ್ಗೆ ಅವರಾಗಿರ್ಬೋದು, ಇವರೆಲ್ಲರೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಚಿಂತನೆಯನ್ನು ಇವತ್ತು ಮಾತಾಡೋಂಥರ ಆಗಿರೋದ್ರಿಂದ, ಇವತ್ತು ನಮ್ಮ ಕ್ಷೇತ್ರ ಕೂಡ ಮೀಸಲು ಕ್ಷೇತ್ರ ಆಗಿರೋದ್ರಿಂದ, ಮೀಸಲು ಕ್ಷೇತ್ರದಲ್ಲಿ ಗೆದ್ದಂಥ ಮಾನ್ಯ ಶಿವಣ್ಣವರು ಕೂಡ ಇದಕ್ಕೆ ಸಂಪೂರ್ಣವಾಗಿ ಬೆಂಬಲವನ್ನು ನಿಂತ್ಕೊಂಡು ಅವ್ರಿಗೂ ಕೂಡ ಈ ವಿಶ್ವದಲ್ಲಿ ದೊಡ್ಡ ಹೆಸರು ಬರುತ್ತೆ ಅಂತ ಹೇಳ್ತಾ ನಾವೆಲ್ಲರೂ ಕೂಡ ಅವರ ಮನವನ್ನು ಸೆಳೆಯೋದ್ರ ಮುಖಾಂತರ ಈ ತಾಲೂಕಲ್ಲಿ ಒಂದು ಕೀರ್ತಿ ಬರಲಿ ಅಂತೇಳಿ ನಾವೆಲ್ಲರೂ ಕೂಡ ಇವತ್ತು ಸಭೆ ಮಾಡಿ ತೀರ್ಮಾನ ತಗೊಂಡಿದ್ದೀವಿ. ನಾಳೆ ಶಾಸಕರ ಗಮನಕ್ಕೆ ಹೋಗಿ ತಿಳಿಸಿ ಇದು ಸಂಪೂರ್ಣವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರೇ ಇಡಬೇಕು ಅಂತೇಳಿ ನಾವು ಒಂದು ತೀರ್ಮಾನವನ್ನು ಇವತ್ತು ತಗೊಂಡಿದ್ದೀವಿ.